ರೋಚಕತೆಯ ಕ್ಷಣವನ್ನು ಸವಿಯುವ ಕ್ಷಣ. ಮುಂದಿನ ತಯಾರಿ Durgadevi kabaddi team Petlur versus RMJ B.
ಹುಣಸ್ಯಾಳ ಮತ್ತು ಅರ್ಟಗಲ್ ತಂಡದ ಮಧ್ಯದಲ್ಲಿ ಪಂದ್ಯ ಸಾಗ್ತಾ ಇದೆ. ಈಗಾಗಲೇ ಹುಣಸ್ಯಾಳ ತಂಡ ಖಾತೆಯನ್ನು ತೆರೆದಿದ್ದು, ವಾವ್, ಅದ್ಭುತವಾದಂಥ ಒಂದು ರೈಡಿಂಗ್. ಅಂಕದೊಂದಿಗೆ ಅಂಕಣ ಎರಡು ತಂಡ ಒಂದೊಂದು ಅಂಕದೊಂದಿಗೆ ಸಮಬಲ. ಮುಂದಿನ ತಯಾರಿ Durgadevi B versus RMGB. ಎರಡು ತಂಡದ ಆಟಗಾರರು ಬೇಗನೆ ಇಲ್ಲಿ ಮೈದಾನದ ಹತ್ರ ಬರಬೇಕು. ಯಾರು ಸಮಯವನ್ನು ತೆಗೆದುಕೋಬೇಡ್ರಿ, ಬೇಗನೆ ಬಂದು ನಿಂತ್ಕೋಬೇಕು. ಅದ್ಭುತವಾದ ರೈಡಿಂಗ್ ನಡೀತಾ ಇದೆ ಅರ್ಟಗಲ್ ತಂಡದ ಆಟಗಾರರಿಂದ. ಅಷ್ಟೇ ಉತ್ತಮ ರೀತಿಯ ಒಂದು ಹಿಡಿತ. ಬೋನಸ್ ಅಂಕ ಅರ್ಟಗಲ್ ತಂಡಕ್ಕೆ, ಒಂದು ಅಂಕ ಹುಣಸ್ಯಾಳ ತಂಡಕ್ಕೆ. ಒಳ್ಳೆಯ ತುರುಸಿನ ಪಂದ್ಯ.
ಹುಣಸ್ಯಾಳ ತಂಡದ ಆಟಗಾರ ಅರ್ಟಗಲ್ ತಂಡದ ಆಟಗಾರರ ಮೇಲೆ ದಾಳಿ ನಡೆಸ್ತಾ ಇದ್ದಾನೆ. ಒಳ್ಳೆಯ ದಾಳಿ, ಒಂದು ಅಂಕ ಹುಣಸ್ಯಾಳ ತಂಡಕ್ಕೆ. ಅರ್ಟಗಲ್ ತಂಡದ ದಾಳಿಗಾರನಿಂದ ಉತ್ತಮವಾದ ದಾಳಿ. ದಾಳಿಯಲ್ಲಿ ಸಫಲತೆ, ಒಂದು ಅಂಕ ಅರ್ಟಗಲ್ ತಂಡಕ್ಕೆ.
ಹುಣಸ್ಯಾಳ ತಂಡದ ಆಟಗಾರನಿಂದ ದಾಳಿ. ದಾಳಿಯಲ್ಲಿ ಸಫಲತೆ, 1 ಅಂಕ ಹುಣಸ್ಯಾಳ ತಂಡಕ್ಕೆ. ಅರ್ಟಗಲ್ ತಂಡದ ಆಟಗಾರನಿಂದ ತನ್ನ ತಂಡಕ್ಕೆ ಅಂಕಗಳ ಕೊಡುಗೆ ನೀಡಲು ಪ್ರಯತ್ನ. ಹುಣಸ್ಯಾಳ ತಂಡ ಒಳ್ಳೆಯ ದಾಳಿ, 1 ಅಂಕದೊಂದಿಗೆ ಹುಣಸ್ಯಾಳ ತಂಡದ ಮೊತ್ತ 8, ಅರ್ಟಗಲ್ ತಂಡ 3. ಒಳ್ಳೆಯ ಆಟವನ್ನು ಪ್ರದರ್ಶಿಸುತ್ತಿದ್ದಾರೆ ಹುಣಸ್ಯಾಳ ತಂಡದ ಆಟಗಾರರು. ಈ ಪಂದ್ಯದಲ್ಲಿ ಜಯಶಾಲಿಯಾದಂಥ ತಂಡ ಫೈನಲ್ನತ್ತ ದಾಪುಗಾಲನ್ನ ಹಾಕಲಿದೆ. 1+2 1+2 ಅರ್ಟಗಲ್ ತಂಡಕ್ಕೆ ಒಂದು ಬೋನಸ್ ಅಂಕ. ಒಳ್ಳೆಯ ತುರುಸಿನ ಪಂದ್ಯ, ಒಳ್ಳೆಯ ಹಿಡಿತ. ಅರ್ಟಗಲ್ ತಂಡದ ಆಟಗಾರರಿಂದ ಒಳ್ಳೆಯ ಹಿಡಿತ. ಅಂಕಗಳ ಮುನ್ನಡೆಗೆ 1 ಅಂಕವನ್ನ ಸೇರಿಸಿದ್ದಾರೆ. ಅರ್ಟಗಲ್ ತಂಡದ ಆಟಗಾರನಿಂದ ದಾಳಿ, ಒಳ್ಳೆಯ ದಾಳಿಯ ಸೂಚನೆ ನೀಡಿ ಒಂದು ಬೋನಸ್ ಅಂಕವನ್ನ ಪಡೆದುಕೊಂಡಿದ್ದಾರೆ. ಅರ್ಟಗಲ್ ತಂಡದ ಆಟಗಾರರ ಮೇಲೆ ಹುಣಸ್ಯಾಳ ತಂಡದ ದಾಳಿಗಾರ ದಾಳಿಯನ್ನು ನಡೆಸ್ತಾ ಇದ್ದಾನೆ. ಒಳ್ಳೆಯ ದಾಳಿ, ಯಾವುದೇ ಅಂಕವಿಲ್ಲ. ಮರಳಿ ಅಂಕಣಕ್ಕೆ.
ಅರ್ಟಗಲ್ ತಂಡದ ಜೆರ್ಸಿ ನಂಬರ್ 1 ಆಟಗಾರ ಹುಣಸ್ಯಾಳ ತಂಡದ ಮೇಲೆ ದಾಳಿಯನ್ನು ನಡೆಸ್ತಾ ಇದ್ದಾನೆ. ಒಂದು ಅಂಕ ಅರ್ಟಗಲ್ ತಂಡಕ್ಕೆ. ಇದರೊಂದಿಗೆ ಮೊತ್ತ 7-11. ಅರ್ಟಗಲ್ 7, ಹುಣಸ್ಯಾಳ 11. 4 ಅಂಕಗಳ ಅಂತರ. ಯಾಕೋ ಅರ್ಟಗಲ್ ತಂಡದ ಆಟಗಾರರು ಬಹುಶಃ ಪಲಾವ್ ತಿಂದೇನಾರ ಮಬ್ಬಾಗೈತೇನೋ ಅನಿಸ್ತದೆ. ಇನ್ನೊಂದು ಸ್ವಲ್ಪ ಪ್ರಯತ್ನ ಪಟ್ಟರೆ ಹುಣಸ್ಯಾಳ ತಂಡದ ಆಟಗಾರರ ಮೇಲೆ ಅರ್ಟಗಲ್ ತಂಡದ ದಾಳಿಗಾರನ ದಾಳಿ. ಉತ್ತಮ ದಾಳಿಯ ಯಾವುದೇ ಅಂಕವಿಲ್ಲ. ದುರ್ಗಾದೇವಿ ಕಬಡ್ಡಿ ತಂಡ ಬಿ ವರ್ಸಸ್ RMG kabaddi ತಂಡ ಬಿ. ಇವರು ಬೇಗನೆ ತಯಾರಿಯಲ್ಲಿರಬೇಕು, ಯಾಕಂದ್ರೆ ವೇಳೆ ಬಹಳ ಆಗಿದೆ. ತಾವು ಬೇಗನೆ ತಯಾರಾಗಿ ಅಂಕಣದ ಹತ್ತಿರ ಬರಬೇಕು. ಈ ಪಂದ್ಯ ಮುಗಿದ ತಕ್ಷಣ ತಮಗ 1ರಿಂದ 2 ಸಲ ಮಾತ್ರ ಕರಿತೀವಿ. ಅಷ್ಟರಲ್ಲಿ ನೀವು ಅಂಕಣವನ್ನು ಪ್ರವೇಶಿಸಬೇಕು. ಹುಣಸ್ಯಾಳ ತಂಡದ ಆಟಗಾರರಿಂದ ದಾಳಿ. ದಾಳಿಯಲ್ಲಿ ಯಾವುದೇ ಅಂಕವಿಲ್ಲ. ಅಂಕದ ನಿರೀಕ್ಷೆಯಲ್ಲಿ ಅರ್ಟಗಲ್ ತಂಡ. ಅರ್ಟಗಲ್ ತಂಡದ ದಾಳಿಗಾರನಿಂದ ಹುಣಸ್ಯಾಳ ತಂಡದ ಮೇಲೆ ದಾಳಿ ನಡೀತಾ ಇದೆ. ದಾಳಿಯಲ್ಲಿ ಯಾವುದೇ ಅಂಕವಿಲ್ಲದೆ ಮರಳಿ ಅಂಕಣಕ್ಕೆ. ಹುಣಸ್ಯಾಳ ತಂಡದ ಆಟಗಾರ ದಾಳಿ ನಡೆಸ್ತಾ ಇದ್ದಾನೆ. ದಾಳಿಯಲ್ಲಿ ಯಾವುದೇ ಅಂಕವಿಲ್ಲ. Do or die raid.
ಮಾಡು ಇಲ್ಲವೇ ಮಡಿ. ಅಂಕವನ್ನ ತರಲೇಬೇಕಾದಂತ ಅನಿವಾರ್ಯ ಸ್ಥಿತಿಯಲ್ಲಿ ಅರ್ಟಗಲ್ ತಂಡದ ಆಟಗಾರ ಹುಣಸ್ಯಾಳ ತಂಡದ ಆಟಗಾರರು ಸೇರಿ ಹಿಡಿದು ಹಾಕಿದ್ದಾರೆ. ಒಂದು ಅಂಕ ಹುಣಸ್ಯಾಳ ತಂಡಕ್ಕೆ. ಮುನ್ನಡೆಯಲ್ಲಿ ಹುಣಸ್ಯಾಳ ತಂಡಕ್ಕೆ ಸಾಕು, ಮುನ್ನಡೆಯಲ್ಲಿ ಸಾಗ್ತಾ ಇದೆ. ಒಳ್ಳೆಯ ಹಿಡಿತ ಅರ್ಟಗಲ್ ತಂಡದ ಆಟಗಾರರಿಂದ. ಹುಣಸ್ಯಾಳ ತಂಡದ ದಾಳಿಗಾರನನ್ನ ಒಳ್ಳೆಯ ರೀತಿಯಲ್ಲಿ ಹಿಡಿದ. ಅರ್ಟಗಲ್ ತಂಡದವರು ಒಳ್ಳೆಯ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೀಗೆ ಪ್ರಯತ್ನ ಮಾಡ್ತಾ ಅಂಕಗಳನ್ನ ಸಂಪಾದಿಸಿದೇ ಆದಲ್ಲಿ ವಿಜಯಲಕ್ಷ್ಮಿ ಒಲಿದರೂ ಒಲಿಯಬಹುದು. ಅದು ನೋಡೋಣ. ಕೊನೆಯ 4 ನಿಮಿಷಗಳ ಆಟ. ಭಾರಿ ಅಂಕಗಳೊಂದಿಗೆ ಮುನ್ನಡೆಯಲ್ಲಿರ್ತಕ್ಕಂಥ ಹುಣಸ್ಯಾಳ ತಂಡದ ಆಟಗಾರರು ಒಳ್ಳೆಯ ದಾಳಿಯನ್ನ ಹಾಗೂ ಒಳ್ಳೆಯ ಹಿಡಿತವನ್ನ ಯಶಸ್ವಿಯಾಗಿ ಮಾಡುತ್ತಿದ್ದಾರೆ. ಅರ್ಟಗಲ್ ತಂಡದ ಆಟಗಾರರಿಂದ ಹುಣಸ್ಯಾಳ ತಂಡದ ಆಟಗಾರರ ಮೇಲೆ ದಾಳಿ. ಅಂಕದ ಮನವಿಯಲ್ಲಿ ಅರ್ಟಗಲ್ ತಂಡದ ಆಟಗಾರ, ಯಾವುದೇ ಅಂಕವಿಲ್ಲ. ಮರಳಿ ಅಂಕಣಕ್ಕೆ. ಔಟ್ ಆಗಿರ್ತಕ್ಕಂಥ ಆಟಗಾರರು ಕೆಳಗಡೆ ಕೂತ್ಕೋಬೇಕು. ಲೈನ್ ಅಂಪೈರ್ ಅವ್ರನ್ನ ಎಬ್ಬಿಸ್ಬೇಡ್ರಿ, ಸೀರಿಯಲ್ ವೈಸ್ ಕುಂಡ್ರಸ್ರಿ. ಕೊನೆಯ 3 ನಿಮಿಷಗಳ ಆಟ. ಎರಡು ತಂಡದ ಆಟಗಾರರ ಗಮನಕ್ಕೆ, ಕೊನೆಯ ತಯಾರಿಯಲ್ಲಿರಬೇಕು. Do or die raid, ಮಾಡು ಇಲ್ಲವೇ ಮಡಿ. ಕೊನೆಯ ಕ್ಷಣದಲ್ಲಿ ಒಳ್ಳೆಯ ಅಂಕಗಳನ್ನ, 2 ಅಂಕಗಳನ್ನ ತಂದಿದ್ದಾನೆ. Do or die raid ನಲ್ಲಿ ಅರ್ಟಗಲ್ ತಂಡ ಕೇವಲ 2 ಅಂಕಗಳ ಅಂತರ. ಅರ್ಟಗಲ್ ತಂಡದ ಆಟಗಾರರಿಂದ ಒಳ್ಳೆಯ ಪ್ರಯತ್ನವನ್ನ, ಗೆಲುವಿನತ್ತ ಸಾಗಲು ಒಳ್ಳೆಯ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹಾಗೆ ಹುಣಸ್ಯಾಳ ತಂಡದ ಆಟಗಾರರು ಕೂಡ ಗೆಲುವನ್ನ ಸಾಧಿಸಲೇಬೇಕು ಅಂತೇಳಿ ಪ್ರಯತ್ನವನ್ನ ಪಡ್ತಿದ್ದಾರೆ. ಕೊನೆಯ 2 ನಿಮಿಷದ ಆಟ.
ಕೇವಲ 1 ಅಂಕದ ಅಂತರ. ಭಾರಿ ರೋಮಾಂಚನದಂತ ಪಂದ್ಯ ಸಾಗ್ತಾ ಇದೆ. ಅರ್ಟಗಲ್ ತಂಡದ ಆಟಗಾರರು ಇಲ್ಲಿ ಅಂಕಗಳು ಭಾರಿ ವ್ಯತ್ಯಾಸವನ್ನ ಕಂಡಿರತಕ್ಕಂಥದ್ದು. ಅರ್ಟಗಲ್ ತಂಡದವರು 15, ಹುಣಸ್ಯಾಳ ತಂಡ 12, 3 ಅಂಕಗಳ ಅಂತರ. ಒಳ್ಳೆಯ ಪ್ರಯತ್ನವನ್ನ ಮಾಡಿದ್ದಕ್ಕಾಗಿ ಅರ್ಟಗಲ್ ತಂಡದತ್ತ ಗೆಲುವಿನ ಮುನ್ನೋಟ ಸಾಗ್ತಾ ಇದೆ. ಆದ್ರೆ ಕೊನೆ ಕ್ಷಣದಲ್ಲಿ ಏನಾದ್ರೂ ಆಗಬಹುದು. ಹಾಗಾಗಿ ಒಳ್ಳೆಯ ಹಿಡಿತ ಅರ್ಟಗಲ್ ತಂಡದ ಆಟಗಾರರಿಂದ. ಎಲ್ಲ ಸಹ ಆಟಗಾರರು ಸೇರಿ ದಾಳಿಗಾರನನ್ನ ಹಿಡಿದಾಕಿ 4 ಅಂಕಗಳ ಮುನ್ನಡೆಯನ್ನ ಸಾಧಿಸಿದ್ದಾರೆ ಅರ್ಟಗಲ್ ತಂಡದ ಆಟಗಾರರು. ಕೊನೆಯ 1 ನಿಮಿಷದ ಆಟ. ಹುಣಸ್ಯಾಳ ತಂಡದ ಆಟಗಾರರು ಬಡಿದುಕೊಂಡು ಮತ್ತೆ ಒಂದು ಅಂಕವನ್ನ ತನ್ನ ತಂಡಕ್ಕೆ ಹೆಚ್ಚಿಸಿಕೊಂಡಿದ್ದಾರೆ ಅರ್ಟಗಲ್ ತಂಡದ ಆಟಗಾರರು. ಒಳ್ಳೆಯ ಹಿಡಿತ ಅರ್ಟಗಲ್ ತಂಡದ ಆಟಗಾರರಿಂದ. ಬಹುಶಃ ಪಲಾವ್ ಮಾಪು ಪೂರ್ತಿ ಇಳಿದೈತೆ ಕಾಣ್ತದೆ. ಒಳ್ಳೆಯ ಪ್ರಯತ್ನ.